ಮಟ್ಟದ ಒಂದು ತ್ರೈಮಾಸಿಕ ಕೆಡಿಪಿ ನಡೀತಾ ಇರುವಂಥದ್ದೇ ಅತ್ಯಂತ ಖೇದಕರ. ಜಿಲ್ಲೆಯ ಬಗ್ಗೆ ಯಾವುದೇ ಆಸಕ್ತಿ ಇಲ್ಲದೆ, ಜಿಲ್ಲೆಯ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲದೆ, ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಯಾವುದೇ ದಿಕ್ಸೂಚಿ ಇಲ್ಲದೆ ಇರುವಂತಹ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಸುಮಾರು 11 ತಿಂಗಳ ನಂತರ ಜಿಲ್ಲಾ ತ್ರೈಮಾಸಿಕ ಕೆಡಿಪಿ ಇವತ್ತು ನಡೆದಿದೆ. ನಾವು 5 ಜನ ಶಾಸಕರು ಕೆಡಿಪಿನಲ್ಲಿ ಅತ್ಯಂತ ತಾಳ್ಮೆಯಿಂದ ಜಿಲ್ಲೆಯ ಆಡಳಿತ ಯಾವ ರೀತಿ ಕುಸಿದಿದೆ, ದಿಕ್ಕು ದೆಸೆ ಇಲ್ಲದಂಥ ಆಡಳಿತ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಡಿಸಿ ಹೇಳುವಂಥ ಪ್ರಯತ್ನವನ್ನ ನಾವು ಮಾಡಿದ್ದೇವೆ. ಅಭಿವೃದ್ಧಿ ಶೂನ್ಯದಿಂದ ಇರುವಂತಹ ಒಂದು ಪ್ರಗತಿ ಪರಿಶೀಲನೆ ಇದು. ಕಳೆದ 2 ವರ್ಷಗಳ ಅವಧಿಯಲ್ಲಿ ಜಿಲ್ಲೆಯ ಅಭಿವೃದ್ಧಿಗೆ 1 ರೂಪಾಯಿ ಅನುದಾನವನ್ನ ಸರ್ಕಾರ ಕೊಟ್ಟಿಲ್ಲ. ನಾವಿವತ್ತು ಸಭೆ ಆರಂಭ ಆಗ್ತಾ ಇದ್ದಂತೆಯೇ ಕಳೆದ ವರ್ಷ ಆಗಸ್ಟ್ ತಿಂಗಳಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಂದು ಹೋದಾಗ ಆದಂಥ ನಿರ್ಣಯವನ್ನ ಉಲ್ಲೇಖ ಮಾಡಿದ್ವಿ ಅನುಪಾಲನದಲ್ಲಿ. 2023ರಲ್ಲಿ ಆದಂತಹ ಮಳೆ ಹಾನಿಗೆ 60 ಕೋಟಿ ರೂಪಾಯಿ ಅನುದಾನವನ್ನ ಕೊಡ್ತೇವೆ ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವತ್ತಿನ ಕೆಡಿಪಿನಲ್ಲಿ ಒಪ್ಕೊಂಡು ಹೋಗಿದ್ರು. ಆದ್ರೆ 1 ರೂಪಾಯಿ ಅನುದಾನವನ್ನ ಕೊಡಲಿಲ್ಲ. ಜಿಲ್ಲೆಗಳಲ್ಲಿ ಕಾಲು ಸಂಘ ರಚನೆ ಆಗಬೇಕು ಅನ್ನುವ ಕಾರಣಕ್ಕೆ ಒಂದು ಸ್ಪೆಷಲ್ ಪ್ಯಾಕೇಜ್ ಅನ್ನ ಕೊಡ್ತೀವಿ ಅಂತೇಳಿ ಮುಖ್ಯಮಂತ್ರಿಗಳು 50 ಕೋಟಿ ರೂಪಾಯಿಯನ್ನ ಅವತ್ತು ಹೇಳೋಗಿದ್ರು. 1.5 ವರ್ಷ ಆದ ನಂತರ ಮುಖ್ಯಮಂತ್ರಿಗಳು ಬಂದು ಹೋಗಿ 1.5 ವರ್ಷ ಆದ ನಂತರವೂ ಕೂಡ ಸ್ವತಃ ಮುಖ್ಯಮಂತ್ರಿಗಳು ಭಾಗವಹಿಸಿದಂತಹ ಸಭೆ, ಮುಖ್ಯಮಂತ್ರಿಗಳು ಒಪ್ಕೊಂಡು ಹೋದಂತಹ ವಿಷಯಗಳನ್ನ ಇವತ್ತು ಉಲ್ಲೇಖಿಸಿ ಏನಾಗಿದೆ ಅಂತ ಕೇಳಿದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಅಸಹಾಯಕರಾಗಿ ತಲೆ ತಗ್ಗಿಸುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಯಿತು.
ಅವರೇ ಕೊಟ್ಟಿರುವಂತಹ ಅಜೆಂಡಾದಲ್ಲಿ ನಾನು ನಿಮಗೆ ಜೆರಾಕ್ಸ್ ಅನ್ನ ಕಳಿಸ್ಕೊಡ್ತೇನೆ. ಲೋಕೋಪಯೋಗಿ ಇಲಾಖೆಯಲ್ಲಿ 50-54ನಲ್ಲಿ ಸಾಧನೆ 0%, ಜಿಲ್ಲಾ ಮುಖ್ಯ ರಸ್ತೆಗಳು 0% ಸಾಧನೆ, ಶಾಲಾ ಸಂಪರ್ಕಕ್ಕೆ 0%, ಜಿಲ್ಲಾ ಪಂಚಾಯಿತಿಯ ಶಾಸನಬದ್ಧ ಅನುದಾನ 0%, ಮುಖ್ಯಮಂತ್ರಿ ಗ್ರಾಮೀಣಾಭಿವೃದ್ಧಿ ರಸ್ತೆ 0%. ಅಂದ್ರೆ ಯಾವ ಇಲಾಖೆಯ ಯೋಜನೆಗಳನ್ನು ತೆಗೆದುಕೊಂಡ್ರೂ ಕೂಡ ಜಿಲ್ಲಾಡಳಿತವೇ ಕೊಟ್ಟಂತ ವರದಿನಲ್ಲಿ ಎಲ್ಲವೂ ಕೂಡ 0% ಇದೆ. ಸೊ ಇದೊಂದು ಶೂನ್ಯ ಸರ್ಕಾರ ಇದು. ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಸಂಪೂರ್ಣ ವಿಫಲರಾಗಿದ್ದಾರೆ. ಕೇವಲ ಅನುದಾನಗಳನ್ನ ತರಲಿಕ್ಕೆ ವೈಫಲ್ಯವನ್ನ ಕಂಡು ಜಿಲ್ಲೆಗಳಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ಯಾವುದರ ಬಗ್ಗೆಯೂ ಕೂಡ ಸ್ಪಷ್ಟತೆ ಇಲ್ಲ ಅವರ ಹತ್ರ. ಯಾವ ಸಮಸ್ಯೆ ಕೇಳಿದ್ರು ಅದಕ್ಕೆ ಪರಿಹಾರ ಇಲ್ಲ. ಬಹಳ ಆಶ್ಚರ್ಯ ಅಂತಂದ್ರೆ ಅವ್ರದೇ ಇಲಾಖೆಯ ಭಾಗ್ಯಲಕ್ಷ್ಮಿ ಬಾಂಡಿನ ಬಗ್ಗೆ ಸಮಸ್ಯೆ ಕೇಳಿದ್ರೆ ಅದಕ್ಕೆ ಪರಿಹಾರ ಹೇಳಲಿಲ್ಲ. ಹೇಳೋರು ಕೇಳೋರಿಲ್ಲ ಅಂತ ಪರಿಸ್ಥಿತಿ ಆಗಿದೆ. ಯಾರು ಯಾರನ್ನ ಯಾರು ಉತ್ತರ ಕೊಡಬೇಕು ಅನ್ನುವಂಥ ಸ್ಥಿತಿ ಇವತ್ತು ಒಂದು ಶೋಚನೀಯ ಸ್ಥಿತಿ ಜಿಲ್ಲಾಡಳಿತಕ್ಕೆ ಬಂದಿರುವಂಥದ್ದು ಅತ್ಯಂತ ನೋವಿನ ಸಂಗತಿ. ಇವತ್ತು ಬಗರು ಹುಕುಮಿಗೆ ಸಂಬಂಧಪಟ್ಟಂತೆ ಜನ ಪ್ರತಿಭಟನೆಗೆ ತಯಾರಾಗಿದ್ದಾರೆ. ಕಸ್ತೂರಿ ರಂಗನಿಗೆ ಸಂಬಂಧಪಟ್ಟಂತೆ ಜನ ಪ್ರತಿಭಟನೆ ತಯಾರಾಗಿದ್ದಾರೆ. ಕೆಂಪು ಕಲ್ಲು ಮರಳು ಗಣಿಗಾರಿಕೆಗೆ ಪ್ರತಿಭಟನೆ ತಯಾರಾಗಿದ್ದಾರೆ. 9 and 11 ಸಮಸ್ಯೆಗೆ ಪರಿಹಾರ ಆಗಿದ್ದು ಸಮಸ್ಯೆ ಪ್ರತಿಭಟನೆ ತಯಾರಾಗಿದ್ದಾರೆ. ಅಂದ್ರೆ ಎಲ್ಲವೂ ಸಮಸ್ಯೆಗಳು ಉಲ್ಬಣ ಆಗ್ತಿದೆ ಬಿಟ್ರೆ ಪರಿಹಾರ ಯಾವುದ್ರಲ್ಲೂ ಇಲ್ಲ. BPL ಕಾರ್ಡ್ಗಳು ಎಲ್ಲರೂ ಪ್ರತಿಭಟನೆ ಪ್ರಾರಂಭ ಮಾಡಿದ್ದಾರೆ, ಈಗ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಅಂದ್ರೆ ಎಲ್ಲ ಸೆಕ್ಟರ್ನಲ್ಲೂ ಕೂಡ ಸರ್ಕಾರ ನ್ಯಾಯವನ್ನು ಒದಗಿಸ್ಲಿಲ್ಲ. ಎಲ್ಲರೂ ಪ್ರತಿಭಟನೆ ಇಳಿಯಲು ಪ್ರಾರಂಭ ಮಾಡಿದ್ದಾರೆ. ನಾವು ಜನರ ಪರವಾಗಿದ್ದೇವೆ. ಈ ರೀತಿಯಂತ ಸಮಸ್ಯೆಗಳನ್ನು ಇಟ್ಕೊಂಡು ಯಾರು ಪ್ರತಿಭಟನೆಯನ್ನು ಮಾಡ್ತಾರೋ ನಾವು ಅದನ್ನ ಎಲ್ಲ ಶಾಸಕರು ಅದನ್ನ ನೇತೃತ್ವ ತೆಗೆದುಕೊಳ್ಳೇ ಕೊಡ್ತೇವೆ. ಯಾಕೆಂತಂದ್ರೆ ಜನರ ಸಮಸ್ಯೆ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಅರ್ಥ ಆಗ್ಲಿಲ್ಲ ಅಂತ ಆದ್ರೆ ನಾವು ಇದೆಲ್ಲದನ್ನೂ ಕೂಡ ಬೆಳಗಾಂ ಅಧಿವೇಶನದಲ್ಲಿ ಪ್ರಸ್ತಾಪನೆ ಮಾಡ್ತೇವೆ.
ಅಕ್ರಮ ಸಕ್ರಮ ಸಮಿತಿ ಶಾಸಕರ
ಅಸ್ತಿತ್ವದಲ್ಲಿದೆ. ಆದ್ರೆ ಸುತ್ತೋಲೆನಲ್ಲಿ ಸಮಿತಿಯ ಗಮನಕ್ಕೆ ಬರದಲ್ಲೇ ಯಾವ ಅರ್ಜಿಗಳನ್ನು ಕೂಡ ತಿರಸ್ಕರಿಸಬಾರದು ಅನ್ನೋದು ಇದೆ, ಅದನ್ನು ಉಲ್ಲೇಖ ಮಾಡಿ ತೋರಿಸಿದ್ವಿ. ಆದ್ರೆ 6,000 ಅರ್ಜಿಗಳನ್ನ ಈಗಾಗಲೇ ತಿರಸ್ಕಾರ ಮಾಡಿದ್ದಾರೆ. 16,000 ಅರ್ಜಿಗಳನ್ನ ತಿರಸ್ಕಾರ ಮಾಡಬೇಕು ಅಂತೇಳಿ ತಹಸೀಲ್ದಾರ್ DC ಕಳಿಸ್ಕೊಟ್ಟಿದ್ದಾರೆ. ಅವರು ಮೇಲೆ ನಮಗೆ ಒತ್ತಡ ಇದೆ, ಮಂತ್ರಿಗಳು ಹೇಳಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸರಿಯಲ್ಲ ಅನ್ನೋದನ್ನ ಇವತ್ತು ಹೇಳಿದ್ದೇವೆ.
ಶಾಸಕರ ಅಧ್ಯಕ್ಷತೆ ಇಲ್ಲಲ್ಲ ಸರ್?
ಇದೆಯಲ್ಲ, ಶಾಸಕರ ಅಧ್ಯಕ್ಷದಲ್ಲಿ ಬಗರುಕುಂ ಸಮಿತಿ ಇದೆ.
ಶಾಸಕರ ಅಧ್ಯಕ್ಷತೆಯಲ್ಲಿ ಅದಕ್ಕೆ ಬರದೆ ಆಗಿ ಹೋಗುದು.
ಶಾಸಕರ ಅಧ್ಯಕ್ಷರು, ಆಡಳಿತ ಪಕ್ಷದವರು ಸಮಿತಿಯ ಸದಸ್ಯರು.
ಅಲ್ಲಿ ಎಲ್ಲೂ ಆದೇಶ ಇರಲಿಲ್ಲ. DC ಅವರಿಗೆ ನಾವು ಪದೇ ಪದೇ ಕೇಳಿದ್ವಿ ಇವತ್ತು ಎಲ್ಲಿದೆ ಆದೇಶ ಇದೆ ಅಂತ, ಅವ್ರು ಅದಕ್ಕೆ ಸ್ಪಷ್ಟತೆ ಕೊಡ್ತಾ ಇಲ್ಲ. ಆದ್ರೆ ಈಗ ತಾತ್ಕಾಲಿಕವಾಗಿ ನಿಲ್ಲಿಸಿ ಅಂತ ಹೇಳೋಗಿದ್ದಾರೆ, ಅದನ್ನಾದ್ರೆ ಅದು ಅನುಷ್ಠಾನಕ್ಕೆ ಬರೋದಿಲ್ಲ. ಇವತ್ತು ಸಭೆಯಲ್ಲಿ ಆಗಿದ್ದ ವಿಷಯ.
ಸರ್, ಈಗ ಕೆಡಿಪಿ
ನಮಗೇನು ಹಂಗೇನಿಲ್ಲಪ್ಪ, ನಾವೆಲ್ಲ KDP ಇದ್ದಾಗ ನಡೆಸಿದೀವಲ್ಲ.
ಯಾಕೆ ಅದ್ರ ಬಗ್ಗೆ ಒಂದು ಮಾತು?
ಅಲ್ಲ, ಇದನ್ನ ಸರ್ಕಾರ ಮಾಡ್ಬೇಕು ಬಿಟ್ರೆ, ಈ ಸರ್ಕಾರ ನನಗೆ ಕೇಳಿದೆ ಕಿವಿನೂ ಕೇಳಲ್ಲ ಮೂಕನ ಇದ್ರೆ ಏನ್ ಮಾಡಕ್ಕಾಗತ್ತೆ? ಈ ಸರ್ಕಾರ ಏನ್ ನಿರೀಕ್ಷೆ ಮಾಡ್ಲಿಕ್ಕಾಗತ್ತೆ?
ನಿಮ್ ಸ್ಟ್ಯಾಂಡ್ ಏನು?
ಮತ್ತೆ ಎಲ್ಲವೂ ಮುಚ್ಚಿಡಕ್ಕಾಗಲ್ಲ, ಎಲ್ಲವೂ ಓಪನ್ ಆಗಿ ನಡೀಲಿ. ನಾವಿದ್ದಾಗ ನಾವು ಓಪನ್ ಆಗಿ ನಡೆಸಿದ್ರೆ ನಮ್ ಸ್ಟ್ಯಾಂಡ್ ಅದೇ. Yes sir, thank you. Guarantee ಕೊಟ್ಟಿರೋದ್ರ ಬಗ್ಗೆ ಗ್ಯಾರಂಟಿ ಯೋಜನೆ ನಾವೇನು ವಿರೋಧ ಮಾಡ್ತಿಲ್ಲ. ಆದ್ರೆ ಅಭಿವೃದ್ಧಿ ಅಂದ್ರೆ ಅಷ್ಟೇ ಅಂತ ಸರ್ಕಾರ ಘೋಷಿಸ್ಬಿಡ್ಲಿ, ಮುಂದಿನ 5 ವರ್ಷ ಇದೇ ಅಭಿವೃದ್ಧಿ, ಇನ್ಯಾವ ಅಭಿವೃದ್ಧಿನೂ ಮಾಡೋದಿಲ್ಲ ಅಂತ ಹೇಳಿ, ಏನ್ ತೊಂದರೆ ಇಲ್ಲ. ನಾವು ಅದನ್ನೇ ಜನರಿಗೆ ಹೇಳಲಿಕ್ಕೆ ಶುರು ಮಾಡ್ತೀವಿ. ಆದ್ರೆ ರಸ್ತೆ ಮಾಡ್ಲಿಲ್ಲ, ಬ್ರಿಡ್ಜ್ ಮಾಡ್ಲಿಲ್ಲ, ಹಲಿಗೆ ಹಾಕ್ಲಿಲ್ಲ, ಶಾಲೆ ಕಟ್ಟಡ ಕಟ್ಟಲಿಲ್ಲ, ಅಂಗನವಾಡಿ ಕಟ್ಟಲಿಲ್ಲ, ಯಾವ್ದನ್ನ ಮಾಡಿದ್ದಾರೆ? ಜಿಲ್ಲೆ ಕರೆಂಟ್ ಬಿಲ್ಗಳನ್ನ ಕಟ್ಲಿಕ್ಕಾಗದರೆ ಲಿಫ್ಟ್ ಇರಿಗೇಷನ್ಗಳು, 3 ಲಿಫ್ಟ್ ಇರಿಗೇಷನ್ಗಳು ಬಂದಾಗಿದೆ ಇವತ್ತು. ಅದು ಉಲ್ಲೇಖ ಆಯ್ತು.
ಮರು ಅರ್ಜಿಗೆ ಅವಕಾಶ ಇಲ್ಲ 94
ತಿರಸ್ಕಾರ ಮಾಡಿದ್ರೆ ಹತ್ತಾರು ವರ್ಷಗಳಿಂದ ಕೃಷಿ ಮಾಡ್ತಿದ್ದವನು ಆಕಾಶ ನೋಡ್ಬೇಕು, ಆ ಪರಿಸ್ಥಿತಿ ಆಗುತ್ತೆ.
ಅವರು ಎಸಿಗೆ.
ಅಲ್ಲ, ಅದು 94 ಸಿಗೆ ಮಾತ್ರ, ಇದಕ್ಕೆ ಅಪೀಲೇ ಹೋಗಕ್ಕಾಗಲ್ಲ. DC ತಿರಸ್ಕಾರ ಮಾಡಿದ್ರೆ. ನಾನು ಹೇಳೋದು ಒಂದು ರೀತಿ ಅರಾಜಕತೆ 100ಕ್ಕೆ 100% ನಿರ್ಮಾಣ ಆಗುತ್ತೆ. ನೋಡಿ, ನಾನು ಅದಕ್ಕೆ ಹೇಳಿದ್ದು, ಅಕ್ರಮ ಸಕ್ರಮ ಸಮಿತಿಯಲ್ಲಿ ಅರ್ಜಿ ತಿರಸ್ಕಾರ ಆದವರು ಪ್ರತಿಭಟನೆಗೆ ಇಳಿತಾರೆ. ಈಗ BPL ಕಾರ್ಡ್ನವ್ರು ಪ್ರತಿಭಟನೆಗೆ ಇಳಿತಾರೆ, 9 and 11 ಅವ್ರು ಪ್ರತಿಭಟನೆಗೆ ಇಳಿತಾರೆ, ಮರಳಿನವ್ರು ಪ್ರತಿಭಟನೆಗೆ ಇಳಿತಾರೆ, ಕಲ್ಲಿನವರು ಪ್ರತಿಭಟನೆಗೆ ಇಳಿತಾರೆ. ಎಲ್ಲರೂ ಪ್ರತಿಭಟನೆಗೆ ಇಳಿದ್ರೆ ಜಿಲ್ಲೆನಲ್ಲಿ ಯಾರು ಹಂಗಂತೇಳಿ ಸರ್ಕಾರಕ್ಕೆ ತೀವ್ರತೆ ಇದೆಯಾ ಅಂತ ಕೇಳಿ, ಸರ್ಕಾರಕ್ಕೆ ಏನು ತೀವ್ರತೆ ಇಲ್ಲ, ಸರ್ಕಾರ ಆರಾಮಾಗಿದೆ. ಈ ಎಲ್ಲ ಸಮಸ್ಯೆಗಳ ತೀವ್ರತೆಯನ್ನ ಇವತ್ತು ನಾವು 5 ಜನ ಶಾಸಕರು KDP ನಲ್ಲಿ ಬೆಳಕು ಚೆಲ್ಲುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಇಲ್ಲಿಯ ತನಕ 5 ಜನ ಶಾಸಕರನ್ನ ಒಂದು ದಿನವೂ ಬೆಂಗಳೂರಿನಲ್ಲಿ ಕರೆದು ಮಾತಾಡ್ಲಿಲ್ಲ, ಸಮಸ್ಯೆಗಳ ಬಗ್ಗೆ ಆಲೋಚನೆಯನ್ನ ಮಾಡಲಿಲ್ಲ ಅನ್ನುವಂತ ತೀವ್ರ ವಿರೋಧವನ್ನ ಇವತ್ತು ನಾವು ವ್ಯಕ್ತ ಮಾಡಿದ್ದೇವೆ. ನಾವು ಜನಪ್ರತಿನಿಧಿಗಳಾಗಿ ಉಡುಪಿಯ ಅಭಿವೃದ್ಧಿಯ ಬಗ್ಗೆ ಕಳಕಳಿಯನ್ನು ಇಟ್ಕೊಂಡಂತರು. ವಿನಾಕಾರಣ ಸಭೆಯಲ್ಲಿ ವಿರೋಧಗಳು, ಗದ್ದಲಗಳಾಗಬಾರದು ಅನ್ನುವ ಕಾರಣಕ್ಕೆ ತಾಳ್ಮೆಯಿಂದ 3.5 4 3 ಗಂಟೆಗಳ ಕಾಲ ಸಭೆಯನ್ನ ನಡೆಸಲಿಕ್ಕೆ ಬಿಟ್ಟಿದ್ದೇವೆ. 1 ರೂಪಾಯಿ ಅನುದಾನವನ್ನ ಕೊಡದೆ ಕೆಡಿಪಿಯನ್ನ ಯಾಕೆ ನಡೆಸ್ತೀರಿ ಅಂತ ನಾನು ಕೇಳ್ತೇನೆ. ಕೆಡಿಪಿ ಇರೋದೇ ಪ್ರಗತಿಯ ಪರಿಶೀಲನೆ ಅಂತಂದ್ರೆ ಪ್ರಗತಿ ಆದ್ರೆ ಪರಿಶೀಲನೆ, ಪ್ರಗತಿ ಆಗ್ಲಿಲ್ಲ ಅಂದ್ರೆ ಯಾವ ಪರಿಶೀಲನೆ? ಉಸ್ತುವಾರಿ ಸಚಿವರು ಕಾಂಗ್ರೆಸ್ಸಿನ ಪರಿಶೀಲನೆಗೆ ಬಂದಿದ್ದಾರೆ ವಿನಃ ಉಡುಪಿ ಜಿಲ್ಲೆಯ ಪ್ರಗತಿಗೆ ಅವ್ರು ಬರಲಿಲ್ಲ.
ನಾವು ಈ ಹಿಂದೆ ಎಲ್ಲ ಶಾಸಕರು ತೀರ್ಮಾನ ಮಾಡಿದ್ವಿ, ಮುಖ್ಯಮಂತ್ರಿಗಳ ವಿರುದ್ಧ ಮುಖ್ಯಮಂತ್ರಿಗಳಿಗೆ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ. ನಡುವೆ ವಿಧಾನ ಪರಿಷತ್ತಿನ ಚುನಾವಣೆ, ನೀತಿ ಸಮಿತಿಗಳು ಬಂದಿದ್ರಿಂದ ನಮ್ಗೆ ಆಗಿರಲಿಲ್ಲ. ನಾವಿದೆಲ್ಲದನ್ನೂ ಕೂಡ ಬೆಳಗಾಂ ಅಧಿವೇಶನದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಜಿಲ್ಲೆಯ ಬಗ್ಗೆ ಧ್ವನಿಯನ್ನು ಎತ್ತುತ್ತವೆ. ಮೀಟಿಂಗ್ ಮುಗಿದ ನಂತರ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಮತ್ತೆ ವಿನಂತಿ ಮಾಡಿದ್ದೇವೆ, ಈ ಎಲ್ಲ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ನೀವು ಸಂಬಂಧಪಟ್ಟಂತ ಇಲಾಖಾ ಕಾರ್ಯದರ್ಶಿಗಳನ್ನು ಕರೆದು ಮಾತುಕತೆಗಳನ್ನು ಮಾಡಬೇಕು, ಇಲ್ಲ ಅಂತಾದ್ರೆ ಸಮಸ್ಯೆ ತೀವ್ರ ಆಗುತ್ತೆ. ಈಗಾಗಲೇ ಮರಳು ಕೊರತೆ ಪ್ರಾರಂಭ ಆಗಿದೆ ಜಿಲ್ಲೆನಲ್ಲಿ. ಮರಳು ಕೊರತೆ ಆಗಿದ್ದಕ್ಕೆ ಹೇಗೆ ಅದನ್ನ ಸರಿದೂಗಿಸ್ಕೊಳ್ಬೇಕು ಅಂತೇಳಿ ಜಿಲ್ಲಾಡಳಿತ ಹತ್ರ ಸ್ಪಷ್ಟನೆ ಇಲ್ವೇ ಇಲ್ಲ. ಮುಂದೆ ಮರಳಿನ ಸಮಸ್ಯೆ, ಕೆಂಪು ಕಲ್ಲಿನ ಸಮಸ್ಯೆ, ಲೈಸೆನ್ಸಿನ ಸಮಸ್ಯೆ, ಇದೆಲ್ಲ ಸಮಸ್ಯೆಗಳು ಉಲ್ಬಣ ಆದ್ರೆ ಅದಕ್ಕೆ ಸರ್ಕಾರವೇ ಹೊಣೆ ಬಿಟ್ಟರೆ ಬೇರೆ ಯಾರೂ ಅಲ್ಲ ಅನ್ನೋದನ್ನ ನಾವು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೂ ತಂದಿದ್ದೇವೆ. ನಾನು ಜನರಿಗೂ ಕೂಡ ಹೇಳ್ತೇನೆ, ಜಿಲ್ಲೆಯಲ್ಲಿ ಆಗುವಂತ ಸಮಸ್ಯೆಗಳಿಗೆ ಸರ್ಕಾರವೇ ಹೊಣೆ. ನಾವು ಶಾಸಕರು ಎಷ್ಟೇ ಒತ್ತಾಯ ಮಾಡಿದ್ರೂ ಕೂಡ ಕಿವಿಯೂ ಕೇಳದಂತಹ ಕಿವುಡು ಮತ್ತು ಮೂಕ ಸರ್ಕಾರ ಇದು. ಕೇಳಿಸ್ಕೊಳ್ಳೋದು ಇಲ್ಲ, ಬಾಯಿ ಬಿಡೋದು ಇಲ್ಲ ಅಂತ ಒಂದು ಪರಿಸ್ಥಿತಿ ಇವತ್ತು ಸರ್ಕಾರಕ್ಕೆ ಬಂದಿದೆ. ನಾನೆಲ್ಲ ವಿವರಕ್ಕೆ ಹೋಗಲ್ಲ, ನಿಮಗೆ ಜೆರಾಕ್ಸ್ ಕಳಿಸ್ಕೊಡ್ತೇನೆ. ಎಲ್ಲವೂ ಶೂನ್ಯ ಸಾಧನೆ ಹೇಗಿದೆ ಅನ್ನೋದನ್ನ ನೀವು ನೋಡಿ ಪ್ರಗತಿ ಪರಿಶೀಲನೆಯಲ್ಲಿ. ಮೂರು ಜಿಲ್ಲೆ
ಇದೇನು ಸರ್, ಉಡುಪಿ ಬಿಜೆಪಿ ಶಾಸಕರ ಅನುದಾನ ಕೊಡ್ತಾ ಇಲ್ವಾ ಅಥವಾ ಬೇರೆ ಜಿಲ್ಲೆಯಲ್ಲಿ ಇದೆ ಸರ್?
ಅಲ್ಲಿ ಇಡೀ ಸರ್ಕಾರವೇ ಅನುದಾನ ಇಲ್ಲದಲ್ಲೇ ಇರುವಂತ ಪರಿಸ್ಥಿತಿ. ಕಾಂಗ್ರೆಸ್ ಶಾಸಕರಿಗೆ ಅನುದಾನ ಸಿಗ್ತಾ ಇಲ್ಲ. ಕಾಂಗ್ರೆಸ್ನವರೇ ಎಲ್ಲ ಕಡೆಗಳಲ್ಲೂ ಕೂಡ ಅಸಮಾಧಾನವನ್ನು ವ್ಯಕ್ತ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಜಿಲ್ಲೆನಲ್ಲೂ ಕೂಡ ಏನೂ ಇಲ್ಲ, ಅದೇನು ದೊಡ್ಡ ವಿಷಯ ಏನಲ್ಲ. ನಾನ್ ಕೇಳ್ತಾ ಇರೋದು, ಪ್ರಗತಿ ಇಲ್ದಲೇ ಪ್ರಗತಿ ಪರಿಶೀಲನೆಗೆ ಯಾಕೆ ಬಂದ್ರಿ? ಅನರ್ಹ ಅಂತ ಯಾರು ಮಾಡೋದು? ಯಾರು ಮಾಡೋದು ಅನರ್ಹ ಅಂತ? ಅದೆಲ್ಲ ಕೊಡಪ್ಪ, ಆದೇಶ ಕೊಟ್ಟೆ, ಆದೇಶ ಕೊಡು, ಆದೇಶ ಕೊಡು.
ನಾವಿರುವಾಗ ಅನಾಹುತ ಅವರೇ ಡಿಸಿಷನ್ ತಗೋತಾರೆ. ಮತ್ತು 16 ವರ್ಷದಿಂದ ಇದ್ದವರನ್ನ ಏಕೆ ರಿಜೆಕ್ಟ್ ಅಂತ ಯಾಕೆ ಮಾಡ್ತಾರೆ? ಆಪ್ಷನ್ ಪೆಂಡಿಂಗ್ ಇರಲಿ ಬೇಕಿದ್ರೆ.
ನೋಡಿ ನೋಡಿ, ನಾನು ಇವತ್ತೆಲ್ಲ ಸಭೆನಲ್ಲಿ ಉಲ್ಲೇಖ ಮಾಡಿದೆ. 2018ರ ಸುತ್ತೋಲಿನಲ್ಲಿ ಲಾಸ್ಟ್ ಪ್ಯಾರದಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ನಮೂನೆ 57ರ ಅರ್ಜಿಯನ್ನು ಸ್ವೀಕರಿಸಿದ ನಂತರ ಅವುಗಳ ನೈಜತೆಯನ್ನು ಪರಿಶೀಲಿಸಿ ಅಂತಹ ಅರ್ಜಿಯನ್ನು ಬಗರುಕುಂ ಸಾಗುವಳಿ ಸಕ್ರಮೀಕರಣ ಸಮಿತಿಯ ಮುಂದೆ ಮಂಡಿಸಿ ನಿಯಮಾನುಸಾರ ಇತ್ಯರ್ಥಪಡಿಸುವಂತೆ ತಾಲೂಕು ತಹಸೀಲ್ದಾರ್ಗಳಿಗೆ ಸೂಚಿಸಿದೆ ಅಂತ 2018ರಲ್ಲಿ ಹೇಳ್ತಾರೆ. ಇದು 4 ಡಿಸೆಂಬರ್ 2023 ಆದೇಶ. ಅದರಲ್ಲೂ ಏನ್ ಹೇಳ್ತಾರೆ ಅಂತಂದ್ರೆ, ಅನಧಿಕೃತವಾಗಿ ಸಾಗುವಳಿ ಮಾಡಿರುವ ಜಮೀನು ಲಭ್ಯವಿದ್ದಲ್ಲಿ ಸಮಿತಿಯ ಮುಂದೆ ಮಂಡಿಸಲು ಕ್ರಮ ವಹಿಸುವುದು ಅಂತ ಅವರು ಹೇಳ್ತಾರೆ. ಇದು ಯಾವುದೂ ಇಲ್ದಲೆ ನಿನ್ನೆ ಇವ್ರದ್ದು ಆ್ಯಪ್, ಯಾರ್ದು, ಸರ್ಕಾರದ ಆ್ಯಪ್ ಬಗರುಕ್ಕುಂದು ಭಾಳ ಭಾರಿ ಚೆನ್ನಾಗಿ ಹೇಳ್ತೀನಿ. ಅದರಲ್ಲಿ ಎಂತ ದುರಂತ ಅಂತಂದ್ರೆ, ಆ ಬಗರುಕ್ಕುಮಿನ ಹೆಡ್ಲೈನ್ ಏನು ಅಂತಂದ್ರೆ ರಿಜೆಕ್ಟೆಡ್ ಕೇಸ್ ರಿಪೋರ್ಟ್ ಅಂತಾನೆ ಇರೋದು. ಇಷ್ಟು ರಿಜೆಕ್ಟ್ ಮಾಡಬೇಕು ಅಂತ ಟಾರ್ಗೆಟ್ ಕೊಟ್ಟಿದ್ದಾರೆ, ಇಷ್ಟು ರಿಜೆಕ್ಟ್ ಮಾಡಬೇಕು ಅಂತ. ಅದರಲ್ಲಿ ನಿನ್ನೆಗೆ 29/11ಕ್ಕೆ ಈಗಾಗಲೇ ಜಿಲ್ಲಾಧಿಕಾರಿಗಳು ತಿರಸ್ಕರಿಸಿರುವ ಒಟ್ಟು ಅಕ್ರಮ ಸಕ್ರಮಗಳ ಅರ್ಜಿ ಉಡುಪಿ ಜಿಲ್ಲೆದು 6,011. ತಹಸೀಲ್ದಾರರು ಜಿಲ್ಲಾಧಿಕಾರಿಗಳಿಗೆ ತಿರಸ್ಕರಿಸಲು ಪ್ರಸ್ತಾವನೆ ಸಲ್ಲಿಸಿರುವ ಅಕ್ರಮ ಸಕ್ರಮಗಳ ಅರ್ಜಿ 16,471. ಇದು ಜಿಲ್ಲೆದು. ರಾಜ್ಯದ ಕೇಳಿದ್ರೆ ನೀವು 2 ಲಕ್ಷ ಅರ್ಜಿಗಳನ್ನು ಈಗಾಗಲೇ ತಿರಸ್ಕರಿಸಿದ್ದಾರೆ ಇಡೀ ರಾಜ್ಯದಲ್ಲಿ. ಈಗಾಗಲೇ ಶಿಫಾರಸಾಗಿರೋದು 5.25 ಲಕ್ಷ ಇದೆ. ನೀವು ಏನೋ ಇದು ಅರ್ಜಿದಾರನಿಗೆ ವಿಚಾರಣೆನೇ ತಗೊಳ್ಳ, ಅವನ ಹಿಯರಿಂಗು ಮಾಡಲ್ಲ ಅಂತಂದ್ರೆ ಒಂದು ರೀತಿಯಾದಂತ ಒಂದು ಅದೇ ಹೇಳ್ದಲ್ಲ, ಇದು ಯಾವುದೂ ಅವ್ರ ಗಮನಕ್ಕೆ ಬರ್ದಲೇ ಇರುವ ಆಗುತ್ತಾ? ಎಲ್ಲವೂ ಕ್ಯಾಬಿನೆಟ್ ಸರ್ಕಾರದಲ್ಲಿ ತೀರ್ಮಾನ ಆಗಿರುತ್ತೆ. ಹೆಂಗ್ ಮಾಡ್ತಾರೆ ಇವರು? ಹೆಡ್ಲೈನ್ ಹಂಗಿದೆ ರಿಜೆಕ್ಟೆಡ್ ಅಂತ. ಒಂದು ವಾಯ್ಸ್ ಮೆಸೇಜ್ ಕೊಡ್ತೀನಿ, ಕುಡಿ ವಾಯ್ಸ್ ಮೆಸೇಜ್. ಯಾಕಣ ಕುಡಿ, ಸರ್ಕಾರ ಹೆಂಗ್ ನಡೀತಿದೆ ಅಂತ ಗೊತ್ತಾಗ್ಬೇಕಲ್ಲ. ಅಧಿಕಾರಿ ಯಾರು ಅನ್ನೋದು ಬೇಡ, ಅವರು VAಗಳಿಗೆ ಹಾಕಿರುವಂತ ಒಂದು ವಾಯ್ಸ್ ಮೆಸೇಜ್ ತೋರಿಸ್ತೀನಿ.
PA sir, ಈಗಾಗಲೇ ನೀವೇ ಕೊಟ್ಟಿರುವಂತ ಫಿಗರ್ ಇದೆ ರಿಜೆಕ್ಷನ್ಗೆ. ಈಗ 26ಕ್ಕೆ ಹೇಗೆ ರೆವೆನ್ಯೂ ಮಿನಿಸ್ಟರ್ ಮೀಟಿಂಗ್ ತಗೊಳ್ಳೋವಂಥದ್ದು. ಹಾಗಾಗಿ ಹೈಯೆಸ್ಟ್ ರಿಜೆಕ್ಷನ್ ಆಗಬೇಕು, ಪರ್ ಡೇ 50 ಮಾಡಲೇಬೇಕು ಅಂತ ಹೇಳಿ DC madam ನಿನ್ನೆ ಕೂಡ ಮೆಸೇಜ್ ಹಾಕಿದ್ದಾರೆ. ಹೈಯೆಸ್ಟ್ ರಿಜೆಕ್ಷನ್ ಆಗಬೇಕು. ಬೇರೆ ಡಿಸ್ಟ್ರಿಕ್ಟ್ ಎಲ್ಲ ಕಡೆನೂ 13-14 ಸಾವಿರ ರಿಜೆಕ್ಷನ್ ಆಗಿದೆ. ನೀವೇ ಕೊಟ್ಟಿರುವಂತದ್ದು ಇರೋದ್ರಿಂದ ಈಗ ರಿಜೆಕ್ಷನ್ ಯಾವುದು ಅಂತ ಹೇಳಿ ಗೊತ್ತಾಗಿದೆ. Highest 50, 53 and 57 highest rejection ಆಗಲೇಬೇಕು. ಎಲ್ಲರನ್ನು ಕೂಡ ರಿಜೆಕ್ಷನ್ ಮಾಡಿ ಕಳಿಸ್ಕೊಡ್ಬೇಕು. ಅಕ್ಸೆಪ್ಟೆನ್ಸ್ ಇದ್ರೆ ಅಕ್ಸೆಪ್ಟ್ ಮಾಡಿ ಕಮಿಟಿ ಕಳಿಸುವಂಥದ್ದು. ಹೈಯೆಸ್ಟ್ ರಿಜೆಕ್ಷನ್ ಪಗರು ಮಾಡಿ ಕಳಿಸ್ಬೇಕಾಗ್ತದೆ.
ಇದು ನಮ್ಮ ಜಿಲ್ಲೆಯ ಒಬ್ಬರು ಅಧಿಕಾರಿ ಕೆಳಮಟ್ಟದ ಅಧಿಕಾರಿಗಳಿಗೆ ಕಳಿಸ್ಕೊಟ್ರಂತ ವಾಯ್ಸ್ ಮೆಸೇಜ್. ಅಂದ್ರೆ ರಿಜೆಕ್ಷನ್ ಮಾಡಿ, ರಿಜೆಕ್ಷನ್ ಮಾಡಿ, ರಿಜೆಕ್ಷನ್ ಮಾಡಿ ಅಂತ
ಟಾರ್ಗೆಟ್ ಫೈಂಡ್ ಔಟ್ ಮಾಡಿದಲ್ಲ ರಿಜೆಕ್ಟ್.
ಸರ್ಕಾರ ಅಕ್ಸೆಪ್ಟ್ ಮಾಡಬೇಕು. ಅಕ್ರಮ ಸಕ್ರಮ ಯಾರು ಮಾಡಿದ್ದಾರೆ, ಯಾರು ಕೃಷಿ ಮಾಡಿದ್ರೆ ಅಕ್ಸೆಪ್ಟ್ ಮಾಡಿ ಅಂತ ಹೇಳ್ಬೇಕು. ರಿಜೆಕ್ಟ್ ಮಾಡಿ, ರಿಜೆಕ್ಟ್ ಮಾಡಿ, ಅಕ್ರಮ ಸಕ್ರಮ ಅಂತಿರೋದೇ ಅದಕ್ಕೋಸ್ಕರ
ಅದ್ರ ಹೆಸರೇ ಅಕ್ರಮ, ಅದು ಸಕ್ರಮ ಆಗ್ಬೇಕು. ರೈತ ದಾಖಲೆಗಳಿಲ್ಲದೆ ಅಲ್ಲಿ ಬದುಕ್ತಾ ಇದ್ದಾನೆ, ಅದನ್ನು ಸಕ್ರಮ ಮಾಡಬೇಕು ಅಂತ ರಿಜೆಕ್ಟ್ ಮಾಡಿ ಅಂತ ಅವನು ಎಲ್ಲಿ ಹೋಗ್ಬೇಕು? 15 ವರ್ಷದಿಂದ ತೋಟ ಮಾಡ್ಕೊಂಡಿರೋ ಎಲ್ಲಿ ಹೋಗ್ಬೇಕು?
ಅಲ್ಲ. ರಿಜೆಕ್ಟ್ ಮಾಡೋದು ಅಂತ ಆದ್ರೆ ಈ ಅಕ್ರಮ ಸಕ್ರಮ ಸಮಿತಿ ಏನಕ್ಕೆ ಅಧ್ಯಕ್ಷರು, MLAಗಳ ಸಮಿತಿ ನೇತೃತ್ವದ ಸಮಿತಿ ಏನಕ್ಕೆ?
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.